মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಇಪ್ಪತ್ತೊಂದು. ಹಿಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈ ಒಂದು ಉಪನ್ಯಾಸದಲ್ಲಿ ಸ್ಪಷ್ಟೀಕರಿಸಿ ಹೇಳ್ತಿದ್ದನ್ನು ನೋಡ್ತಾ ಇದ್ವಿ. ವೈಜ್ಞಾನಿಕವಾಗಿ ಹೇಗೆ ನಾಶ ಅಂದರೆ ಕೇವಲ ದೇಹ ನಶಿಸುತ್ತೆ ಹೊರತು ಆತ್ಮ ಅಲ್ಲ ಅನ್ನುವಂತಹ ತತ್ವಗಳನ್ನು ಹೇಳೋದ್ರ ಮೂಲಕ ಕ್ರೈಸ್ತ ಧರ್ಮದವರಿಗೆ ಆ ಪ್ರತಿನಿಧಿಗಳಿಗೆ ಉತ್ತರಿಸ್ತಾ ಇದ್ದದ್ದನ್ನು ನಾವು ಗಮನಿಸ್ತಾ ಇದ್ವಿ. ಅವರು ಲಿಖಿತ ಭಾಷಣವನ್ನು ಓದುತ್ತಾ ಅದನ್ನು ವಿವರಿಸಿ ಹೇಳ್ತಿದ್ದನ್ನು ಗಮನಿಸಿದ್ವಿ. ಅವ್ರು ಹೇಳ್ತಿದ್ದ ಹಾಗೆ ನಿಜ ವ್ಯಕ್ತಿತ್ವದ ಪರಿಪೂರ್ಣತೆ ಅಂತಂದ್ರೇನು ಅನ್ನೋದನ್ನು ಸ್ಪಷ್ಟೀಕರಿಸಿದ್ರು. ಹಾಗೆ ಸ್ವಾರ್ಥ ಬುದ್ಧಿಯ ಸುತ್ತ ನಾವು ಹೆಣೆದುಕೊಂಡಿರುವಂತಹ ಸಂಕುಚಿತ ಅಹಂಕಾರವನ್ನು ಹೋಗ್ಲಾಡಿಸ್ಕೊಂಡಾಗ ಮಾತ್ರ ಅನಂತತೆಯ ಅನುಭವ ಆಗುತ್ತೆ. ಅದೇ ನಿಜವಾಗಿಯೂ ಕೂಡ ವಿಶ್ವಾತ್ಮ ಭಾವ ಅನ್ನೋದನ್ನು ಹಿಂದೂ ಪರಿಕಲ್ಪನೆ ವಿವರಿಸುತ್ತೆ ಅನ್ನೋದನ್ನು ಸ್ವಾಮೀಜಿ ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಬಾಯಿಂದ ಅತ್ಯದ್ಭುತವಾದಂತಹ ತಾವ್ಯಾವತ್ತೂ ಕೂಡ ಕಂಡು ಕೇಳರಿಯದಂತಹ ವಿಚಾರಧಾರೆಯನ್ನು ಕೇಳ್ತಿದ್ದ ಜನ ರೋಮಾಂಚಿತರಾಗ್ಬಿಟ್ರು. ಒಂದೊಂದು ಬರಸಿಡಿಲಿನ ಹಾಗೆ ಬಂದು ಬಡಿಯುತ್ತಿದ್ದಂತಹ ಹೊಸ ಹೊಸ ಭಾವನೆ ಕೇಳದಂತಹ ಜನ ಯಾವತ್ತಿಗೂ ಏನನ್ನು ಕೇಳೇ ಇಲ್ವೇನೋ ಅನ್ನೋ ಹಾಗೆ ಮೂಕ ವಿಸ್ಮಿತರಾಗಿ ಕುಳಿತುಕೊಂಡಿದ್ದ ಹಾಗೆ ಸ್ವಾಮೀಜಿ ತಮ್ಮ ಮಾತನ್ನು ಮುಂದುವರಿಸ್ತಾ ಮತ್ತೆ ಹೇಳ್ತಾರೆ, ಮಾನವನ ಆತ್ಮ ಆದಿ ಅಂತರಹಿತ ಮರಣ ಅಂತಂದ್ರೆ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಆತ್ಮದ ವರ್ಗಾವಣೆ ಅಷ್ಟೆ. ಈ ವರ್ಗಾವಣೆಯನ್ನು ನಾವು ಗಮನಿಸಬೇಕು. ನಮ್ಮ ಇಂದಿನ ಸ್ಥಿತಿ ನಮ್ಮ ಹಿಂದಿನ ಕರ್ಮಗಳಿಂದ ನಿರ್ಧಾರಿತವಾಗಿದೆ. ಹಾಗೆ ನಮ್ಮ ಮುಂದಿನ ಜೀವನ ಅನ್ನುವಂಥದ್ದು ಇಂದಿನ ಕರ್ಮಗಳಿಂದ ನಿರ್ಧರಿಸಲ್ಪಡುತ್ತೆ. ಜನನ ಮರಣಗಳು ಕೇಳಿದ ಹಾಗೆಲ್ಲ ಆತ್ಮ ಮುಂದೆ ಮುಂದಕ್ಕೆ ವಿಕಾಸವಾಗ್ತಾ ಅಥವಾ ಹಿಂದೆ ಹಿಂದಕ್ಕೆ ಕುಗ್ಗುತ್ತಾ ಹೋಗತ್ತೆ. ಆದರೆ ಈಗ ಇಲ್ಲೊಂದು ಪ್ರಶ್ನೆ ಏಳುತ್ತೆ. ಏನದು ಪ್ರಶ್ನೆ? ಈ ಮಾನವನ ಭೀಕರ ಚಂಡಮಾರುತದಲ್ಲಿ ಸಿಲುಕಿ ತೊಯ್ದಾಡ್ತಿರುವಂತಹ ಒಂದು ಕಿರುದೋಣಿಯೇ ಹಾಗಾಗಿತೇನು? ಸತ್ಕರ್ಮ ದುಷ್ಕರ್ಮಗಳ ತಾಡನಕ್ಕೆ ತುತ್ತಾಗಿ ಅಲ್ದಾಡ್ತಿರುವವನೇ ಈ ಮಾನವ, ಹೌದೇನು? ವಿಧವೆಯರ ಕಂಬನಿಗೆ ಕರಗದೆ ತಬ್ಬಲಿಗಳ ಗೋಳಿಗೆ ಮರುಗದಲೇ ಇರುವಂತಹ ತನ್ನ ದಾರಿಯಲ್ಲಿ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ತಿರುವಂತಹ ಕಾರ್ಯಕಾರಣ ಕಾರ್ಯಕಾರಣ ಮಹಾಚಕ್ರದ ಅಡಿಯಲ್ಲಿ ಸಿಲುಕುತ್ತಿರುವಂತಹ ಒಂದು ಕೀಟವೇನು ಈ ಮನುಷ್ಯ ಅಥವಾ ಮಾನವ ಅಂದರೆ?
ಇದನ್ನು ಭಾವಿಸಿದ್ರೆ ಹೃದಯ ನಿಜಕ್ಕೂ ಕೂಡ ಅಲ್ಲಾಡ್ ಹೋಗತ್ತೆ. ಆದರೂ ಇದೇ ಪ್ರಕೃತಿಯ ನಿಯಮ. ಹಾಗಾದರೆ ಇದರಿಂದ ಬಿಡುಗಡೆ ಇಲ್ವೇನೋ? ನಮಗೆ ಭರವಸೆ ಇಲ್ವೇನೋ? ಮಾನವನ ಹತಾಶ ಹೃದಯದ ಆಳದಿಂದ ಹೊರಗೆ ಬಂದಿರುವಂಥ ಆರ್ತನಾದ ಇದು. ಈ ಕೂಗು ಪರಮ ಕರುಣಾಮೂರ್ತಿಯಾದಂತಹ ಭಗವಂತನ ಪೀಠವನ್ನು ಹೋಗಿ ಮುಟ್ಟತ್ತೆ. ಮತ್ತೆ ಅಲ್ಲಿಂದ ಭರವಸೆ ಸಮಾಧಾನಗಳ ನುಡಿ ಇಳೆಯ ಎಡೆಗೂ ಕೂಡ ಇಳಿಯತ್ತೆ. ಈ ನುಡಿಯಿಂದ ಸ್ಫೂರ್ತಿಗೊಂಡಂಥ ಉಪನಿಷತ್ತಿನ ಋಷಿ ಜಗತ್ತಿನ ಎದುರಿಗೆ ನಿಂತುಕೊಂಡು ಜಯಘೋಷದ ದನಿಯಲ್ಲಿ ಈ ಆನಂದದ ವಾರ್ತೆಯನ್ನ ಸಾರಿ ಸಾರಿ ಹಾಡ್ತಾನೆ ಅಂತ ಬರೀತಾರೆ. ಏನನ್ನ ಬರೆದ್ರು ಹೇಳ್ತಾರೆ, ಉಪನಿಷತ್ ವಾಣಿ ಹೇಳೋ ಹಾಗೆ ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ ಆಯೇ ಧಾಮಾನಿ ದಿವ್ಯಾನಿ ತಸ್ತುಃ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ತಮೇವ ವಿದಿತ್ವಾ ಅತಿ ಮೃತ್ಯುಮೇತಿ ನಾನ್ಯಃ ಪಂಥ ವಿದ್ಯತೆಯನಾಯ ಅಂತ ಈ ಉಪನಿಷತ್ತಿನ ಸಾಲುಗಳನ್ನ ಹೇಳಿದ್ರು. ಹೇಳ್ತಾರೆ, ಓ ಅಮೃತಪುತ್ರರೇ ಕೇಳಿ, ಸ್ವರ್ಗದಲ್ಲಿರೋರೂ ಕೂಡ ಕೇಳಿಸ್ಕೊಳ್ಳಿ. ಎಲ್ಲ ಮೋಹದ ಆಚೆಗೆ, ಎಲ್ಲ ಅಜ್ಞಾನದ ಆಚೆಗೆ, ಎಲ್ಲ ತಮಸ್ಸು ಭ್ರಾಂತಿಗಳ ಆಚೆಗೆ ಇರುವಂತಹ ಸನಾತನ ಪುರುಷನನ್ನ ನಾನು ನೋಡಿದ್ದೇನೆ. ಅವನನ್ನು ಅರ್ಥ ಮಾಡಿಕೊಳ್ಳೋದ್ರಿಂದ ಮಾತ್ರವೇ ಮೃತ್ಯುವಿನಿಂದ ಪಾರಾಗೋದಕ್ಕೆ ಸಾಧ್ಯ. ಇದರ ಹೊರತು ಅಮರತ್ವ ಅನ್ನೋದು ಬೇರೊಂದಕ್ಕೆ ದಾರಿ ಇಲ್ಲ ಅನ್ನೋದನ್ನು ವಿವರಿಸಿ ಹೇಳಿದ್ರು. ಅಮೃತಪುತ್ರರು, ಆಹಾ, ಅದೆಂತಹ ಅದ್ಭುತವಾದ ಹೆಸರು, ಎಂತಹ ಆಶಾದಾಯಕವಾದಂತಹ ಹೆಸರು. ಸೋದರರೇ, ಈ ಮಧುರ ನಾಮದಿಂದ, ಅಮೃತಪುತ್ರರು ಅನ್ನುವಂತಹ ಮಧುರ ನಾಮದಿಂದ ನಿಮ್ಮನ್ನು ಸಂಬೋಧಿಸೋದಕ್ಕೆ ಅನುಮತಿಯನ್ನು ಕೊಡ್ತೀರೇನೋ? ಹೌದು, ಹಿಂದುವು ನಿಮ್ಮನ್ನು ಪಾಪಿಗಳು ಕರೆಯೋ ಕರೆಯೋದಕ್ಕೆ ನಿರಾಕರಿಸ್ತಾರೆ. ನೀವು ಭಗವಂತನ ಪುತ್ರರು, ನೀವು ಅಮೃತದ ಆನಂದದಲ್ಲಿ ಭಾಗಿಗಳಾಗಿರುವಂಥವ್ರು, ನೀವು ಪವಿತ್ರಾತ್ಮರು, ನೀವು ಪರಿಪೂರ್ಣರು. ಇಂತಹ ನೀವು ಪಾಪಿಗಳಾದರೂ ಆಗೋದಕ್ಕೆ ಸಾಧ್ಯವೇನೋ? ನಾವಿಲ್ಲಿ ಗಮನಿಸಬೇಕು, ಆಗಿನ ಕಾಲದಲ್ಲಿ ಆ ಆ ದಿನಗಳಲ್ಲಿ ಕ್ರೈಸ್ತ ಧರ್ಮ ಹೇಳ್ತಿದ್ದಂಥದ್ದು ಒಂದೇ, ಏನದು? ನಾವು ಪಾಪವನ್ನು ಮಾಡಿದ್ದೇವೆ, ನಾವು ಪಾಪಿಗಳು, ನಾವು ಪಾಪಿಗಳು, ಯೇಸು ಕ್ರಿಸ್ತ ಭಗವಂತ ಬಂದು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತ. ಯಾವ ಧರ್ಮ ಪಾಪಿಗಳು ಪಾಪಿಗಳು ಮನುಷ್ಯನನ್ನ ಪಾಪಿ ಅಂತ ಹೇಳ್ತಿತ್ತೋ, ಸ್ವಾಮೀಜಿ ಒಂದು ಹೊಸ ವರ್ಷನ್ ಆಫ್ ಥಾಟ್ ಅನ್ನ ಕೊಡ್ತಾ ಹೇಳ್ತಾ ಇದ್ದಾರೆ. ಮನುಷ್ಯ ನೀನು ಪಾಪಿ ಅಲ್ಲ, ನಮ್ಮ ವೇದ ಸನಾತನ ವೇದ ಉಪನಿಷತ್ತೆಲ್ಲ ಹೇಳತ್ತೆ, ಓ ಮನುಷ್ಯ ನೀನು ಅಮೃತ ಪುತ್ರ. ಇದು ಹಿಂದೂ ಧರ್ಮ ಹೇಳುವಂಥದ್ದು, ಇದು ಹಿಂದೂ ಧರ್ಮದಲ್ಲಿರುವಂತಹ ಸಕಾರಾತ್ಮಕತೆ ಅನ್ನೋದನ್ನ ಸ್ವಾಮೀಜಿ ಸ್ಪಷ್ಟ.
ಸ್ಪಷ್ಟೀಕರಿಸಿ ನೇರವಾದ ನುಡಿಗಳ ಮೂಲಕ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೀವು ಹೇಗೆ ಪಾಪಿಗಳಾಗಕ್ಕೆ ಸಾಧ್ಯ ಆಗತ್ತೆ? ಭಗವಂತನ ಪುತ್ರ ಯಾವತ್ತಿಗೂ ಕೂಡ ಭಗವಂತನೇ ಆಗ್ತಾನೆಯೇ ಹೊರತು ಅವನು ಪಾಪಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸ್ವಾಮೀಜಿಯ ಖಡಾಖಂಡಿತವಾಗಿ ಕೊಡ್ತಿರುವಂತಹ ಚಿಂತನೆ ನಿಜಕ್ಕೂ ವಿಶೇಷ ಅಂತಲೇ ಭಾವಿಸ್ಬೇಕು. ಸ್ವಾಮೀಜಿ ಪುನಃ ಪುನಃ ಒತ್ತಿ ಹೇಳ್ತಿದ್ದಾರೆ, ಇಂತಹ ನೀವು ಪಾಪಿಗಳಾಗ್ತೀರೇನು? ಮಾನವನನ್ನ ಪಾಪಿ ಅಂತ ಕರೆಯೋದೇ ಒಂದು ದೊಡ್ಡ ಪಾಪ, ಒಂದು ಮಹಾಪಾಪ. ಮಾನವನ ಸ್ವಭಾವಕ್ಕೆ ಒಂದು ಮಹಾಕಳಂಕ. ಮೇಲೆದ್ದು ಬನ್ನಿ ಓ ವೀರಕೇಸರಿಗಳೇ, ನೀವು ಕುರಿಗಳು ಅನ್ನುವಂತಹ ಭ್ರಾಂತಿಯಿಂದ ಹೊರಗೆ ಬನ್ನಿ. ನೀವು ಪ್ರಕೃತಿಯಲ್ಲ, ನೀವು ದೇಹ ಅಲ್ಲ, ಪ್ರಕೃತಿ ನಿಮ್ಮ ಅಡಿಯಾಳು, ನೀವು ಪ್ರಕೃತಿಯ ಅಡಿಯಾಳಲ್ಲ ಅಂತ ಸ್ವಾಮೀಜಿ ಸ್ಪಷ್ಟೀಕರಿಸ್ತಾ ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ ಅನ್ನುವಂತಹ ಸನಾತನ ವೇದ ಉಪನಿಷತ್ತಿನಲ್ಲಿ ಬಂದಂಥ ಸಾಲುಗಳನ್ನು ವಿವರಿಸಿ ಸ್ಪಷ್ಟೀಕರಿಸ್ತಾ ಸ್ವಾಮೀಜಿ ಉತ್ತರ ಕೊಟ್ಟರು. ಸ್ವಾಮೀಜಿ ಕೊಟ್ಟಂತಹ ಈ ಮಾತುಗಳು ಉಂಟು ಮಾಡಿದಂತಹ ಪರಿಣಾಮ ವರ್ಣಿಸೋದಕ್ಕೂ ಸಾಧ್ಯ ಇಲ್ಲ. ಮಾನವನನ್ನ ಪಾಪಿ ಅನ್ನುವಂಥ ಕ್ರೈಸ್ತ ಮತದ ಮೂಲಭೂತ ತತ್ವಕ್ಕೆ ಇದು ಸುತ್ತಿಗೆ ಏಟು ಕೊಟ್ಟ ಹಾಗಾಯಿತು. ಈ ಮಾತುಗಳನ್ನು ಕೇಳಿಸ್ಕೊಳ್ತಿದ್ದಂತಹ ಸಹಸ್ರಾರು ಜನ ಒಂದು ಕ್ಷಣ ದಂಗು ಬಡದ ಹಾಗೆ ಕುಳಿತು ಬಿಟ್ರು. ಯಾವ ಧರ್ಮ ಅವರನ್ನ ಪಾಪಿ, ನೀನು ಪಾಪ ಮಾಡಿದ್ಯಾ ಅಂತ ಹೇಳ್ತಿತ್ತು, ಇವತ್ತು ಒಬ್ಬ ನವಯುವ ಸನ್ಯಾಸಿ ಬಂದು ಹೇಳ್ತಾ ಇದ್ದಾನೆ, ಭಗವಂತನ ಪುತ್ರರು ಅಮೃತ ಪುತ್ರರು, ಪಾಪಿಗಳಾಗೋದಕ್ಕೆ ಸಾಧ್ಯ ಇಲ್ಲ ಅಂತದನ್ನು ಕೇಳಿ ಇಡೀ ಸಭೆಗೆ ಸಭೆಯೇ ದಂಗು ಬಡದ ಹಾಗೆ ಕುಳಿತುಕೊಂಡ್ಬಿಡ್ತು. ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಮಾತ್ರ ಇದೊಂದು ಮರ್ಮಾಘಾತ ಅಂದ್ರೂ ಕೂಡ ತಪ್ಪಲ್ಲ. ಯಾಕೆಂದ್ರೆ ಮಾನವನನ್ನ ಪಾಪಿ ಅನ್ನೋದೇ ಮಹಾಪಾಪ ಅಂತಾದ್ಮೇಲೆ ಅವರು ಪಾಪ ವಿಮೋಚನೆಯ ಭರವಸೆಯನ್ನು ಕೊಡೋದಾದ್ರೂ ಯಾರಿಗೆ? ಅಲ್ದಲೆ ಸ್ವಾಮೀಜಿ ಆಡ್ತಿದ್ದಂಥ ಪ್ರತಿಯೊಂದು ಮಾತು ಕೂಡ ಕೇವಲ ತರ್ಕದ ಆಧಾರದ ಮೇಲೆ ನಿಂತ ಹಾಗೆ ಅಥವಾ ಯಾವುದೋ ಒಂದು ಮತವನ್ನ ಸಮರ್ಥಿಸ್ಕೊಳ್ಳೋದಕ್ಕಾಗಿ ಆಡದ ಹಾಗೆ ತೋರಿಸ್ಲಿಲ್ಲ. ಬದಲಾಗಿ ಅವು ಅದರ ಅನುಭವದ ಆಳದಿಂದ ಮೂಡು ಬರ್ತಿತ್ತೇನೋ ಅನ್ನೋದು ಸ್ಪಷ್ಟವಾಗಿ ಅಲ್ಲಿ ಅಭಿವ್ಯಕ್ತಗೊಳ್ತಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.